ನಮಸ್ತೆ ವೀಕ್ಷಕರೇ, ಇದು ಪಂಚೇಂದ್ರಿಯ ಕಟ್ಟು ಅಂತೇಳಿ. ಇದರಲ್ಲಿ ಪಂಚೇಂದ್ರಿಯ ಅಂತ ಐದು ಅಂಗಗಳು ಬರ್ತವೆ. ಐದು ಅಂಗಗಳಲ್ಲಿ ಏನೈತೆ, ಇವ್ರಿಗೆ ದೇಹದೊಳಗೆ ಏನೇನು ಸಮಸ್ಯೆ ಆಗಿರುತ್ತೋ ಅದನ್ನ ಈ ಕಟ್ಟಿಗೆ ಎಳ್ಕೊಂಬಿಟ್ಟು ಈ ಕಟ್ಟಿಂದ ಏನೈತೆ ನಾವು ಸರಿ ಮಾಡ್ಕೊಂತೀವಿ. ಇದು ಇದು ಅಷ್ಟಮಂಡಲ ಅನ್ನತಕ್ಕದ್ದೈತೆ, ಆ ಕಡೆಗೆ ದೃಷ್ಟಿ ಕಟ್ಟು ಅನ್ನತಕ್ಕದ್ದೈತೆ, ಸರ್ಪ ಕಟ್ಟುಗಳೈತೆ. ಈ ಕಟ್ಟಿನೊಳಗೆ ಏನೈತೆ, ನಾನು ಪ್ರತಿಯೊಂದು ಆ ಇವರು ದೇಹದೊಳಗೆ ಆಗೋ ಸಮಸ್ಯೆಗಳನ್ನ ಒಂದೊಂದು ಏನೈತೆ ಅವೆರಡು ಕೈಗಳಲ್ಲಿ ಎಳ್ಕೊಳತ್ತೆ. ಇದಕ್ಕೆ ಕಾಲಿನಿಂದ ಏನೈತೆ ಅದಕ್ಕೆ ಎಳ್ಕೊಳತ್ತೀವಿ, ತಲೆಯಿಂದ ಏನೈತೆ ಇದಕ್ಕೆ ಎಳ್ಕೊಂತೀವಿ. ಇದ್ರನ್ನ ಎಳ್ಕೊಂಬಿಟ್ಟು ಏನೈತೆ ಇದ್ರಲ್ಲಿ ಏನೈತೆ ಇವರು ಈ ಮಂಡಲದೊಳಗೆ ಏನೈತೆ ಬಂದು ಈಚೆಗೆ ಬಂದಾಗ ಒಂದು ತ್ರೀ ಡೇಸ್ ಒಳಗೆ ಇದಕ್ಕೆ ಸಮಸ್ಯೆ ಈಚೆಗೆ ಪರಿಹಾರ ಆಗುತ್ತೆ. ಇದರಲ್ಲಿ ಪಾರ್ಶ್ವವಾಗಿರೋ ಲಕ್ಕವಾಗಿರೋ ಏನೈತೆ ಅದಕ್ಕೆ ನಾವು ಆಯಾದಕ್ಕೆ ಕಟ್ಟುಗಳನ್ನ ಜೋಡಿಸ್ತೀವಿ. ನಾವು ಒಂದು ದೃಷ್ಟಿ ಕಟ್ಟಿರುತ್ತೆ, ಚೌಡಿ ಕಟ್ಟಿರುತ್ತೆ, ಇದರಲ್ಲಿ ನಕ್ಷತ್ರ ಕಟ್ಟಿರುತ್ತೆ, ಅಷ್ಟಮಂಡಲ ಕಟ್ಟಿರುತ್ತೆ, ಇದರಲ್ಲಿ ಸರ್ಪದೋಷ ಕಟ್ಟಿರುತ್ತೆ, ಇದರಲ್ಲಿ ಏನೈತೆ ಎಲ್ಲಾ ತರದ ಒಂದೊಂದು ಪ್ರತಿಯೊಂದು ಕಟ್ಟುಗಳಿಗೂ ಇದು ಪಂಚೇಂದ್ರಿಯ ಕಟ್ಟಿದು. ಇದರಲ್ಲಿ ಅಂಗಾಂಗಗಳ್ದು ಏನೈತೆ ಇದಕ್ಕೆ ಇಳಿಸ್ಕೊಂತೀವಿ ನಾವು. ಇದರಲ್ಲಿ ಯಾವುದೇ ಒಂದು ಪ್ರಯೋಗ ಮಾಡ್ಬೇಕಾದ್ರೆ ಪ್ರತಿಯೊಂದು ತಾಂತಾರೆ. ನಿಂಬೆ ಹಣ್ಣು ತಾಂತಾನೆ, ವಿಭೂತಿ ಗಡ್ಡಿ ತಾಂತಾನೆ, ತೆಂಗಿನಕಾಯಿ ತಾಂತಾನೆ, ಎಲೆ ಅಡಿಕೆ ತಾಂತಾನೆ, ಒಂದು ನಾಣ್ಯ ತಾಂತಾನೆ, ಒಂದು ಕುಡಿಕೆ ತಾಂತಾನೆ, ಅರಿಶಿನ ಕುಂಕುಮ ನೀರು ತಾಂತಾರೆ. ಪ್ರತಿಯೊಂದು ಒಂದು ಏನು ಅವನು ಮಾಟ ಮಂತ್ರಕ್ಕೆ ಒಂದು ಕೆಟ್ಟದ ಪ್ರಯೋಗ ಮಾಡಕ್ ಉಪಯೋಗಿಸ್ತಾನೆ ಅಷ್ಟೇ ರೀತಿ ನಾನು ಇದು ಮಾಡ್ತೀನಿ. ಇದಕ್ಕೆ ಚಾಕ್ ಕೊಡಪ್ಪ ಅಲ್ಲಿ.
ನಿಂಬೆಹಣ್ಣು ಅನ್ನೋದು ಏನಕ್ಕೆ ಕಟ್ ಮಾಡ್ತೀರಾ ಗುರುಗಳೇ ಸುಲಿದು?
ಈಗ ಒಂದು ಮಕಡೆ ಬೆತ್ತು, ಒಂದು ಉಲ್ಟಾ ಸೀದಾ ಬೆತ್ತು. ಈ ಉಲ್ಟಾ ಸೀದಾ ಆದಾಗ ಏನಾಗುತ್ತೆ, ಅವ್ರ ಸಮಸ್ಯೆ ಅರ್ಧ ಅಲ್ಲೇ ಉಳ್ಕೊಳತ್ತೆ. ಇದ್ರಾಗ ಏನೈತೆ ಅವಾಗ ಇನ್ನೊಂದೇ ಎಲ್ಲಿ ನಮಗೆ ಸಮಸ್ಯೆ ಐತೆ ಅವ್ರಿಗೆ ಆ ಸಮಸ್ಯೆ ಹೋಗತಕ್ಕ ಏನೈತೆ ಇದು ಕಟ್ಟರಿಯಲ್ಲ. ಈಗ ಇದ್ರಲ್ಲಿ ನಮ್ಗೆ ಏನೈತೆ ಎರಡು ಏನೈತೆ ಮ್ಯಾಲ್ ಬೀಳ್ಬೇಕು, ಇಲ್ಲ ಎರಡು ಕೆಳಗ್ ಬೀಳ್ಬೇಕು. ಹ್ಮ್ ನೋಡಿ ಇವಾಗ ಇದು ಕ್ಲಿಯರ್ ಆಯ್ತು. ಈ ತರ ಇದು ಸಮಸ್ಯೆ ಇದು. ನೋಡಿ ಇವಾಗ ಕಾಲೆಗಳದ್ದು ಬರ್ತೈತಿ. ಹ್ಮ್ ಸಂಪೂರ್ಣ ಕ್ಲಿಯರ್ ಆಯ್ತು ಈಗ ಅವ್ರಿಗೆ. ಇವು ಎಲ್ಲ ಏನೈತೆ ಒಂದು ಮಿಸ್ ಆಗಂಗಿಲ್ಲ. ಮಿಸ್ ಆದ್ರೆ ಅವ್ರಿಗೆ ಎಡವಟ್ಟಾಗತ್ತೆ, ಇಲ್ಲ ನಮ್ಗೆ ಎಡವಟ್ಟಾಗತ್ತೆ. ಇದ್ರ ಪೂರ ಕಟ್ಟಂಗ ಕರೆಕ್ಟಾಗಿ ಕ್ಲೀನಾಗಿ ಕಟ್ಟಾಗಬೇಕು.
ಕಟ್ಗಳನ್ನ ಏನೈತೆ ಎಲ್ಲ ಹರಿಸಿದೀನಿ ಈಗ. ಈಗ ಇದ್ರಲ್ಲಿ ಏನಾಗುತ್ತೆ, ಸೂತ್ರ ಕಟ್ಟಿ ಏನೈತೆ, ಸೂತ್ರ ಏನೈತೆ ಅಮ್ಮನ ಹತ್ರ ಹೋಗಿರ್ತೈತಿ. ಈಗ ಏನೈತೆ, ಇವ್ರನ್ನ ಯಾವ್ದೇ ದುಷ್ಟಶಕ್ತಿ ಆಗಲಿ, ಭೂತ ಪ್ರೇತ ಪಿಶಾಚಿಗಳಾಗ್ಲಿ, ಚೌಡಿಗಳಾಗ್ಲಿ ಏನು ಮಾಡೋಕ್ಕಾಗಲ್ಲ. ಈಗ ಇದ್ರೊಳಗೆ ಬಂಧನ ಆಗಿರ್ಬೇಕೀಗ. ಈಗ ಏನೈತೆ, ಇವ್ರಿಗೆ ನಾವು ಇವ್ರನ್ನ ಈಚೆಗೆ ಕರಿಬೇಕಾದಾಗ ಅಮ್ಮ ಇದನ್ನ ಎಲ್ಲ ಕ್ಲಿಯರ್ ಆಗಿರ್ತೈತಿ. ಅವಾಗ ಏನೈತೆ, ಇದನ್ನ ನಾವು ಈ ತರ ಸೂತ್ರ ಕಟ್ ಮಾಡ್ತೀವಿ. ಹೋತವನಪ್ಪ ಹೋಯ್ತವನ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮೂರ್ತಿ ನಾಯಕ್ ಅಂತ ಮೇಡಮ್.
ಓಕೆ, ಯಾವ ಊರಿಂದ ಬಂದಿದ್ದೀರಾ?
ನಾವು ಬಳ್ಳಾರಿ ಜಿಲ್ಲೆ ವೆಂಕಟಗಿರಿ ತಾಂಡ ಅಂತ ಅಲ್ಲಿಂದ ಬಂದಿದ್ದೀವಿ.
ಓಕೆ ಸರ್,
ನನಗೆ ಸ್ಟ್ರೋ ನನಗೆ ಸ್ಟ್ರೋಕ್ ಆಗಿ ಪಾರ್ಶ್ವವಾಯು ಆಗಿ ಏಳು ವರ್ಷ ಆಗಿದೆ. ಬೇರೆ ಕಡೆ ಎಲ್ಲ ಡಾಕ್ಟರ್ ಹತ್ರ ಎಲ್ಲ ತೋರಿಸಿದ್ದೀವಿ, ಎಲ್ಲಿ ಕ್ಯೂರ್ ಆಗ್ತಾ ಇರಲಿಲ್ಲ. ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಎರಡನೇ ಸರಿ ಬರ್ತಾ ಬರ್ತಾ ಬಂದಿದ್ದೀನಿ. ಇಲ್ಲಿ ತಾಯಿ ನಲವತ್ತೆಂಟು ದಿವಸ ಆಗ್ಬೇಕಪ್ಪ ಅಂತ ಹೇಳಿದ್ದಾರೆ. ಇಲ್ಲ, ನನಗೇನೋ ಫೀಲ್ ಆಗಿಲ್ಲ. ಈಗ ನಲವತ್ತೆಂಟು ದಿವಸ ಕಳೆದ್ಮೇಲೆ ಏನೋ ತಾಯಿ ಯಾವ ಥರ ಆಶೀರ್ವಾದ ಮಾಡ್ತಾಳೆ ಕಾದು ನೋಡ್ಬೇಕಾಗಿದೆ ಮೇಡಮ್.
ಸರ್, ನಿಮಗೆ ಈ ತರ ಆಗಿ ಎಷ್ಟು ವರ್ಷ ಆಯ್ತು?
ಏಳು ವರ್ಷ ಆಗಿದೆ ಮೇಡಮ್.
ಏಳು ವರ್ಷ ಆಯ್ತು. ಏಳು ವರ್ಷದಿಂದ ಹಾಸ್ಪಿಟ್ಲಿಗೆ ಎಲ್ಲೂ ತೋರಿಸಿಲ್ಲ?
ಭಾಳ ಕಡೆ ತೋರಿಸ್ಬಿಡಿ ಮೇಡಮ್, ಭಾಳ ಕಡೆ ತೋರಿಸಿದ್ದೀನಿ. ಅದು ಎಷ್ಟೇ ಕ್ಯೂರ್ ಆಗಿತ್ತು, ಇದ್ರ ಮೇಲೆ ಕ್ಯೂರ್ ಆಗ್ತಾ ಇರಲಿ, ಆಗಿಲ್ಲ. ಹಂಗಾಗಿ ಇಲ್ಲಿ ತಾಯಿ ಹತ್ರ ಬಂದಿದ್ದೀವಿ.
ಸರ್, ಇಲ್ಲಿ ಬಂದು ನಿಂತಿದ್ದೀರಲ್ವಾ, ಇವಾಗ ಕಟ್ಟೋಡ್ಸ್ಕೊಂಡ್ರಿ, ಸೊ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ? ಎಲ್ಲ ಹುಷಾರಾಗುತ್ತೆ ಅಂತ ಅನಿಸ್ತಾ ಇದೆ?
ನಂಬಿಕೆ ಇದೆ ಮೇಡಮ್. ಎರಡು ಸರಿ ಕಟ್ ಹೊಡ್ಸ್ಕೊಂಡಿದ್ದೀನಿ, ಎರಡು ಸರಿ ಕಟ್ ಹೊಡ್ಸ್ಕೊಂಡಿದ್ದೀನಿ. ಒಳ್ಳೆ ಫೀಲ್ ಬರ್ತಾ ಇದೆ. ಅದೇ ನಂಬಿಕೆ ವಿಶ್ವಾಸ ಇದೆ. ಸ್ವಲ್ಪ ಧೈರ್ಯನೂ ಬರ್ತಾ ಇದೆ. ರೆಡಿ ಆಗಿ ಆಗ್ತೀನಿ ಅಂತ ತಾಯಿ ಆಶೀರ್ವಾದ ಇರ್ಬೇಕು. ನೋಡೋಣ, ತಾಯಿ ಟೈಮ್ ಕೊಟ್ಟಿದ್ದಾರೆ ನಲವತ್ತೆಂಟು ದಿವಸ, ಅಲ್ಲಿವರೆಗೆ ಕಾದು ನೋಡೋಣ ಮೇಡಮ್. ಮತ್ತೆ ಮುಂದೆ ಅದು ಏನೈತೆ ಮತ್ತೆ ಹೇಳ್ತೀನಿ ಮೇಡಮ್.
ಓಕೆ ಸರ್, ಅಂದ್ರೆ ಫಸ್ಟಿಗೆ ಈ ತಾಯಿ ಹತ್ರ ಬಂದಾಗ ಹೆಂಗಿದ್ರಿ, ಇವಾಗ ಹೆಂಗಿದ್ದೀರಾ? ಸ್ವಲ್ಪ ಏನಾದ್ರು ಬದಲಾವಣೆ?
ಮೇಡಮ್ ಸ್ವಲ್ಪ ಪರವಾಗಿಲ್ಲ ಮೇಡಮ್, ಪರವಾಗಿಲ್ಲ. ಆವಾಗ ಬಂದಾಗ ಒಂದು ಸ್ವಲ್ಪ ಬ್ಯಾಲೆನ್ಸ್ ತಪ್ತಾ ಇದ್ದೆ, ಇವಾಗ ಸ್ವಲ್ಪ ಬ್ಯಾಲೆನ್ಸ್ ಕಂಟ್ರೋಲ್ ಕಂಟ್ರೋಲ್ ಆಗಿದೆ, ಪರವಾಗಿಲ್ಲ. ನನಗೆ ಒಳ್ಳೆ ಫೀಲ್ ಬರ್ತಾ ಇದೆ, ಇನ್ನು ಭರವಸೆನೂ ಬಂದಿದೆ, ಧೈರ್ಯನ ಬರ್ತಾ ಇದೆ. ಹಾಗೆ ಆಗ್ತೀನಿ ಅಂತ ಒಂದು ಫೀಲ್ ಇದೆ, ಒಂದು ಧೈರ್ಯನೂ ಇದೆ. ತಾಯಿ ಮೇಲೆ ಭರವಸೆ ಇದೆ, ಗ್ಯಾರಂಟಿ ಇಟ್ಕೊಂಡಿದ್ದೀನಿ, ಹಾಗೆ ಆಗ್ತೀನಿ ಅಂತ ನನಗೆ ಗ್ಯಾರಂಟಿ ಬಂದಿದೆ ಅಷ್ಟೇ.
ಓಕೆ ಸರ್, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬರ್ಬೇಕು ಮೇಡಮ್. ಎಲ್ಲಿ ಸುಮ್ಮನೆ ನಾವು ಡಾಕ್ಟರ್ ಹತ್ರ ಅಲ್ಲಿ ಅವ್ರು ಏನೇನೋ ಹೇಳಿ ಬಿಟ್ಟು ಕಿತ್ಕೊಂತಾರೆ ಮೇಡಮ್. ಹಾಗಾಗಿ ನಾವು ಭಾಳ ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ವಿ.
ಹಾ ಹಾ
ಆದ್ರೂ ಖರ್ಚು ಮಾಡಿ ಮಾಡಿ ಲಾಸ್ಟಿಗೆ ಸೋತು ಇಲ್ಲಿ ಬಂದಿದ್ದೀವಿ ಮೇಡಮ್. ಇವಾಗ ತಾಯಿ ಮೇಲೆ ಎಲ್ಲ ಭಾರ ಹಾಕಿ ಕುಂತಿದ್ದೀವಿ. ಆ ತಾಯಿ ದಾರಿ ತೋರಿಸ್ಬೇಕು ಮೇಡಮ್ ಅಷ್ಟೇ.
ಓಕೆ ಸರ್, ಯಾವ ಊರಿಂದ ಬಂದಿದ್ದೀರಾ?
Ballari district madam, Ballari district Venkatagiri Tanda.
ಹಾ ಹಾ ಹಾ.